ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಈ ಫೋಟೋ ಈ ಫೋಟೋ ಇದೆಯಲ್ಲ, ಬಹಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿದೆ, ಬಹಳಷ್ಟು ಪ್ರಶ್ನೆಗಳನ್ನ ಕೂಡ ಹುಟ್ಟಾಕಿದೆ. ಏನು ಈ ಫೋಟೋ ಅಸಲಿಯತ್ತು, ಇದರ ಸತ್ಯ ಏನು? ದರ್ಶನ್ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿರುವಂತಹ ಸ್ಟಾರ್ ಚಂದ್ರು ಅವ್ರ ಜೊತೆ ಏನು ಮಾತುಕತೆ ಮಾಡ್ತಿದ್ದಾರೆ? ಅದೇನು ನಗು, ಅದೇನು ಸಂಭ್ರಮ, ಯಾವ ಕಾರಣಕ್ಕೆ, ಯಾವಾಗ ತೆಗೆದ ಫೋಟೋ, ಯಾವ ಕಾರಣಕ್ಕೆ ತೆಗೆದ ಫೋಟೋ? ದರ್ಶನ್ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡ್ತಾರೆ ಅಂತ ಏನು ದೊಡ್ಡ ಸುದ್ದಿ ಆಗಿದೆ, ಅದು ನಿಜಾನಾ? ಸುಮಲತಾ ಅವರಿಗೆ ಮಗನೇ ಕೈ ಕೊಟ್ಟು ಬಿಟ್ರಾ? ತಾಯಿ ತಾಯಿ ಅಂತ ಹೇಳ್ಕೊಂಡು ಮಗ ತಾಯಿಯನ್ನ ನಡುನೀರಿನಲ್ಲಿ ಕೈ ಬಿಟ್ರಾ? ಏನು ಅಸಲಿಯತ್ತು? ಇವೆಲ್ಲವನ್ನು ಕೂಡ ಈ ಸ್ಟೋರಿಯಲ್ಲಿ ನಾನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿನ ನೋಡಿ. ನೋಡಿ, ಆರಂಭದಲ್ಲೇ ಒಂದು ಮಾತು ಹೇಳ್ತೀನಿ ನಿಮಗೆ, ಇದು ಮುಂದೆ ನಾವು ವಿಶ್ಲೇಷಣೆ ಮಾಡ್ತಾ ಮತ್ತೆ ಬರುತ್ತೆ, ಬಟ್ ಇದು ನೆನ್ಪಿಟ್ಕೊಂಡಿರಿ. ರಾಜಕೀಯ ಅಂದರೆ ಬರೀ ಗೆಲ್ಲದಲ್ಲ, ಗೆಲ್ಸದಲ್ಲ, ಸೋಲಿಸೋದು ಕೂಡ ರಾಜಕೀಯದ ಒಂದು ದೊಡ್ಡ ಭಾಗ. ಬಹಳಷ್ಟು ಜನ ರಾಜಕಾರಣದಲ್ಲಿ ಸರ್ವೈವ್ ಆಗಿರೋದೇ ಸೋಲಿಸಿ, ಬರೀ ಗೆದ್ದಲ್ಲ. ಮತ್ತೊಂದು ಮಾತಿದೆ ರಾಜಕಾರಣದಲ್ಲಿ, ಗೆದ್ದವನು ಸೋತ, ಸೋತವನು ಸತ್ತ ಅಂತ ಹೇಳಿ. ನಾನು ಇದನ್ನ ಮುಂದೆ ವಿಶ್ಲೇಷಣೆ ಮಾಡ್ತಾ ಯಾವ ಕಾರಣಕ್ಕೆ ಈ ಮಾತನ್ನ ಹೇಳಿದೆ ಅಂತ ಹೇಳ್ತೀನಿ. ನೋಡಿ, ಈ ಫೋಟೋ ಇದೆಯಲ್ಲ, ದರ್ಶನ್ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣ ಗೌಡ, ಕಾಂಗ್ರೆಸ್ ಪಕ್ಷದ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಉಳಿದಿರುವಂಥದ್ದು. ಇವ್ರ ಜೊತೆ ಇರುವಂಥ ಫೋಟೋ ಇದು. ಈಗ ದೊಡ್ಡ ಸುದ್ದಿ ಆಗಿರೋದೇನು, ದರ್ಶನ್ ಈ ಬಾರಿ ವೆಂಕಟರಮಣ ಗೌಡರ ಪರವಾಗಿ ಅಂದರೆ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡ್ತಾರೆ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಪರ ಕ್ಯಾಂಪೇನಿಗೆ ಹೋಗ್ತಾರೆ ಅನ್ನೋದು ಬಹಳ ದೊಡ್ಡ ಸುದ್ದಿಯಾಗಿದೆ. ನೋಡಿ, ಒಂದು ನೆನ್ಪಿಟ್ಕೊಳ್ಳಿ, ಒಂದು ವೇಳೆ ಸುಮಲತಾ ಅಂಬರೀಶ್ ಅವರಿಗೆ B J P J D S ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ದರ್ಶನ್ ಏನ್ ಬೇಕಾದ್ರೂ ಮಾಡ್ಬೋದು. ಸುಮಲತಾ ಅವರು ಅಭ್ಯರ್ಥಿ ಆಗಿದ್ರೆ ಮಾತ್ರ, ಒಂದು ವೇಳೆ ಪಕ್ಷೇತರವಾಗಿ ಕಣಕ್ಕಿಳಿದ್ರೂ ಕೂಡ ದರ್ಶನ್ ಸುಮಲತಾ ಪರವಾಗಿ ನಿಲ್ಬೋದು. ಆದರೆ ಸುಮಲತಾ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಲ್ಲ ಅಂದ್ರೆ, ಅಥವಾ ಸುಮಲತಾ ಅವರು ಈ ಬಾರಿ ಚುನಾವಣೆಗೆ ನಿಲ್ಲ ಅಂದ್ರೆ ದರ್ಶನ್ ಯಾರ ಪರವಾಗಿ ಬೇಕಾದರೂ ಪ್ರಚಾರಕ್ಕೆ ಹೋಗ್ಬೋದು. ಅವರೊಬ್ಬ ನಟ, ಕಮರ್ಷಿಯಲ್ ಕಮಿಟ್ಮೆಂಟ್ಗೆ ಯಾರ ಪರ ಬೇಕಾದರೂ ಹೋಗ್ಬೋದು. ಅಷ್ಟೇ ಅಲ್ಲ, ಎಷ್ಟೋ ಜನರಿಗೆ ಅವ್ರ ವಿಶ್ವಾಸದಲ್ಲೂ ಕೂಡ ಪ್ರಚಾರ ಮಾಡಿರುವಂಥದ್ದಿದೆ. ನೀವು ಲಾಸ್ಟ್ ಎಲೆಕ್ಷನ್ನೇ ನೆನ್ಪು ಮಾಡ್ಕೊಳ್ಳಿ, ಮುನಿರತ್ನ ಪರವಾಗಿ ಪ್ರಚಾರ ಮಾಡಿದ್ರು, ಬೊಮ್ಮನಹಳ್ಳಿಯಲ್ಲಿ ಸತೀಶ್ ರೆಡ್ಡಿ ಅವ್ರ ಪರವಾಗಿ ಪ್ರಚಾರ ಮಾಡಿದ್ರು. ಹಿಂದೆ ಲೋಕಸಭಾ ಚುನಾವಣೆಗಳಲ್ಲಿ ಹಲವು ಬಾರಿ ಪಿ ಸಿ ಮೋಹನ್, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ B J P M P ಇದಾರಲ್ಲ ಪಿ ಸಿ ಮೋಹನ್, ಅವ್ರ ಪರವಾಗಿ ಪ್ರಚಾರ ಮಾಡಿದ್ದಾರೆ. ನಾನೇ ಹೋಗಿ ಇಂಟರ್ವ್ಯೂ ಮಾಡಿದ್ದೀನಿ ಎಷ್ಟೋ ಸತಿ. ಹೀಗೆ ದರ್ಶನ್ ಅವರು ಸುಮಲತಾ ಅವರು ಕಣದಲ್ಲಿ ಇದ್ದರೆ ಸುಮಲತಾ ಪರವಾಗಿ, ಅದನ್ನ ಈಗಾಗಲೇ ಅವ್ರು ಹೇಳಿದ್ದಾರೆ. ಮೊನ್ನೆ ಮೀಟಿಂಗಿಗೂ ಹೋಗಿದ್ದಾರೆ ಅವ್ರ ಮನೇಲಿ ನಡೆದಿದ್ದು. ಆದರೆ ಸುಮಲತಾ ಅವರು ಕಣದಲ್ಲಿ ಇಲ್ಲ ಅಂದರೆ ಅವರು ಸ್ಟಾರ್ ಚಂದ್ರು ಪರವಾಗಿಯೂ ಪ್ರಚಾರಕ್ಕೆ ಹೋಗ್ಬೋದು, ಯಾಕೆ ಹೋಗ್ಬಾರ್ದು? ನೋಡಿ, ಇದರಲ್ಲೊಂದು ಲಾಜಿಕ್ ಕೂಡ ಇದೆ, ಪೊಲಿಟಿಕಲ್ ಲಾಜಿಕ್ ಕೂಡ ಇದೆ. ನಾ ಹೇಳಿದ್ನಲ್ಲ ಆರಂಭದಲ್ಲಿ ಒಂದು ಗಾದೆ ಮಾತು, ಅದಕ್ಕೆ ಬರ್ತೀನಿ ಈಗ. ರಾಜಕಾರಣದಲ್ಲಿ ಬರೀ ಗೆಲ್ಲದಷ್ಟೇ ರಾಜಕೀಯ ಅಲ್ಲ, ಸೋಲ್ಸೋದು ಕೂಡ ರಾಜಕಾರಣ. ಈಗ ಸುಮಲತಾ ಅವರಿಗೆ ಒಂದು ವೇಳೆ ಟಿಕೆಟ್ ತಪ್ಪಿಸಿದ್ರು ಅನ್ಕೊಳ್ಳಿ, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೊಬ್ರು ಕ್ಯಾಂಡಿಡೇಟ್ ಆದ್ರು ಅನ್ಕೊಳ್ಳಿ, ಆಗ ಸುಮಲತಾ ಅವರು ಜೆ ಡಿ ಎಸ್ ಸೋತ್ರೇನೆ ಅವ್ರಿಗೆ ಲಾಭ ಭವಿಷ್ಯದಲ್ಲಿ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಸುಮಲತಾ ಅವರಿಗೆ ಈಗ ಅರವತ್ತು ವರ್ಷ ವಯಸ್ಸು. ಬಿಜೆಪಿಯ ಅಲಿಖಿತ ನಿಯಮ ನೋಡಿದ್ರು ಕೂಡ ಎಪ್ಪತ್ತೈದು ವರ್ಷದವರೆಗೂ ಕೂಡ ರಾಜಕಾರಣ ಮಾಡ್ಬೋದು. ಅಂದ್ರೆ ಇನ್ನೂ ಹದಿನೈದು ವರ್ಷ ರಾಜಕೀಯ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಈ ಬಾರಿ ಅವರು ಜೆ ಡಿ ಎಸ್ ಏನಾದ್ರು ಗೆದ್ದು ಬಿಟ್ರೆ ಅಲ್ಲಿ ಜೆ ಡಿ ಎಸ್ ಇಂದ ಕ್ಷೇತ್ರವನ್ನು ಕಿತ್ಕೊಳ್ಳೋದು ಕಷ್ಟ, number one. Number two, B J P J D S ನ ಮೈತ್ರಿ ಮುಂದುವರೆದ್ರೆ ಆ ಕ್ಷೇತ್ರ ಜೆ ಡಿ ಎಸ್ ಜೊತೆ ಹಾಗೇ ಮುಂದುವರಿತಾ ಹೋಗುತ್ತೆ. ಅದು ಸುಮಲತಾ ಅವ್ರಿಗೆ ಬೇಕಾಗಿಲ್ಲ. ಒಂದು ವೇಳೆ ಇವರಿಗೆ ಟಿಕೆಟ್ ಮಿಸ್ ಆಗಿ ಜೆ ಡಿ ಎಸ್ ಅಲ್ಲಿ ಕ್ಯಾಂಡಿಡೇಟ್ ಹಾಕಿದ್ದೇ ಆದ್ರೆ ಆಗ ಸುಮಲತಾ ಅವರಿಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಗೆಲ್ಲೋದ್ಕಿಂತ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಲೋದು ಒಳ್ಳೇದು. ಯಾಕಂದ್ರೆ ಈ ಸತಿ ಇಲ್ಲ ಅಂದ್ರೂ ಮುಂದೆ ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ಗೆ ಸುಮಲತಾ ಅವರು ಬಿಜೆಪಿಯಿಂದ ಟಿಕೆಟ್ ತಗೊಂಡು ನಿಲ್ಬೋದು. ಅಷ್ಟೊತ್ತಿಗೆ ಏನೇನಾಗಿರುತ್ತೋ, ಮೈತ್ರಿ ಇರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಇವರೊಂದು ಕ್ಲೈಮ್ ಮಾಡ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಈ ಬಾರಿ ಏನಾದರೂ ಜೆ ಡಿ ಎಸ್ ಅಲ್ಲಿ ಗೆದ್ದು ಬಿಟ್ರೆ ಮುಗ್ದೇ ಹೋಯ್ತು ಕತೆ. ಸುಮಲತಾ ಅವ್ರ ಕತೆನೇ ಮುಗೀತು, ಬರ್ದಿಟ್ಕೊಳ್ಳಿ. ಅವರ ರಾಜಕಾರಣನೇ ಬಹುತೇಕ ಮುಗ್ದ ಹಾಗೆ. ಮುಂದೆ ಅಭಿಷೇಕನ್ ತಂದು ಗೆಲ್ಸ್ಕೋಬೇಕು ಅಂತ ಇದ್ರು ಅದು ಕೂಡ ಸಾಧ್ಯ ಇಲ್ಲ, ಹೀಗಾಗ್ಬಿಡುತ್ತೆ. ಅದೇ ಕಾರಣಕ್ಕಾಗಿ ಬಹುತೇಕ ಅವರು ಒಂದು ವೇಳೆ ತಮಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ, ತಾವು ಕಣಕ್ಕೆ ಇಳಿಲಿಲ್ಲ ಅಂದ್ರೆ, ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಲಿಲ್ಲ ಅಂದ್ರೆ ದರ್ಶನ್ ಅವ್ರನ್ನ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಬಿಡ್ತಾರೆ. ಆಗ ದರ್ಶನ್ ಅವರು ಬೇರೆ ಎಲ್ಲ ಪಕ್ಷದವರಿಗೂ ಕೂಡ ಪ್ರಚಾರ ಮಾಡಿದ ಹಾಗೆ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರಕ್ಕೆ ಹೋಗ್ಬೋದು. ಅವ್ರು ಜೆ ಡಿ ಎಸ್ ಪರವಾಗಿ ಪ್ರಚಾರಕ್ಕೆ ಬರಲೇಬೇಕು ಅಂತ ಏನಿಲ್ವಲ್ಲ. ಸುಮಲತಾ ಅವರಿದ್ರೆ ಬರ್ತಾರೆ, ಬೇರೆಯವರಿದ್ರೆ ಯಾಕೆ ಬರ್ಬೇಕು ಅವರು? ಏನಿದೆ ಅಂತ ಕಮಿಟ್ಮೆಂಟು? ಏನೂ ಇಲ್ಲ. ಸ್ಟಾರ್ ಚಂದ್ರು ಬಿಸ್ನೆಸ್ ಮನ್ನು, ಅವರೇನೋ ಒಂದು ಕಮರ್ಷಿಯಲ್ ಕಮಿಟ್ಮೆಂಟ್ ಮಾಡ್ಕೋಬೋದು, ಅದರ ಭಾಗವಾಗಿ ದರ್ಶನ್ ಪ್ರಚಾರಕ್ಕೆ ಹೋಗ್ಬೋದು. ಇಂಥ ಸಾಧ್ಯತೆ ಅಂತೂ ಇದೆ. ನೀವು ಇಲ್ಲ ಅಂತ ಹೇಳಿ ಅಲ್ಲಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಇದರಲ್ಲೊಂದು ರಾಜಕೀಯ ತಂತ್ರಗಾರಿಕೆ ಇರುತ್ತೆ. ನಾ ಹೇಳಿದ್ನಲ್ಲ, ಭವಿಷ್ಯದ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಜೆ ಡಿ ಎಸ್ ಗೆಲ್ಲೋದ್ಕಿಂತ ಒಂದ್ಸತಿ ಕಾಂಗ್ರೆಸ್ ಗೆಲ್ಲೋದು ಒಳ್ಳೇದು ಅನ್ಸುತ್ತೆ ಅವರಿಗೆ. ಮತ್ತೆ ಕಳೆದ ಲೋಕಸಭಾ ಚುನಾವಣೆಯನ್ನು ನೆನ್ಪು ಮಾಡ್ಕೊಳ್ಳಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಅವರು ಪಕ್ಷೇತರವಾಗಿ ಸ್ಪರ್ಧಿಸಿದಾಗ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಿದ್ರು, ಜೆ ಡಿ ಎಸ್ ಅವರು ಮಾಡಿರಲಿಲ್ಲ. ಸೊ ಸುಮಲತಾ ಅವರ ವೋಟರ್ಸು ಹಾಗೂ ಕಾಂಗ್ರೆಸ್ ವೋಟರ್ಸು ಒಂದು ಸಾಮ್ಯತೆ ಇದೆ. ಆದರೆ ಜೆ ಡಿ ಎಸ್ ವೋಟರ್ಸ್ ಹಾಗೂ ಸುಮಲತಾ ವೋಟರ್ಸ್ ಇದಾರಲ್ಲ, ಸಂಪೂರ್ಣ ವಿರುದ್ಧ ದಿಕ್ಕಿನಲ್ಲಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಸುಮಲತಾ ಅಂಬರೀಶ್ ಹೋರಾಟ ಮಾಡಿದ್ದೇ ಜೆ ಡಿ ಎಸ್ ವಿರುದ್ಧ. ಹೀಗಾಗಿ ಜೆ ಡಿ ಎಸ್ ಗೆಲ್ಲದವ್ರಿಗೆ ಬೇಕಾಗಿರಲ್ಲ. ಸೊ ಇದೊಂದು ಸ್ಟ್ರಾಟಜಿಯ ಭಾಗವಾಗಿ ಮುಂದೆ ದರ್ಶನ್ ಸ್ಟಾರ್ ಚಂದ್ರು ಅವರ ಪರವಾಗಿ ಪ್ರಚಾರಕ್ಕೆ ಹೋಗ್ಬೋದು, ನಂಬರ್ ಒನ್. ನಂಬರ್ ಟು, ಈಗ ಈ ಫೋಟೋ ಬಿಟ್ಟಿರೋದಿದೆಯಲ್ಲ, ಈಗ ಈ ಫೋಟೋ ಬಿಡುವ ಹಿಂದೆ ಅದು ಒಂದು ಸ್ಟ್ರಾಟಜಿ ಇರ್ಬೋದು. ನೋಡಿ, ಒಂದು ವೇಳೆ ನನಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ದರ್ಶನ್ಗೆ ಮಂಡ್ಯದಲ್ಲಿ ಅಪಾರ ಬೆಂಬಲಿಗರಿದ್ದಾರೆ. ದರ್ಶನ್ ಒಂದು ವೇಳೆ ಕಾಂಗ್ರೆಸ್ ಪರವಾಗಿ ಪ್ರಚಾರಕ್ಕೆ ಹೋದ್ರೆ ಅವರೆಲ್ಲ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ತಾರೆ. B J P J D S ಮೈತ್ರಿಕೂಟ ಒಂದು ಸೀಟನ್ನು ಕಳೆದುಕೊಳ್ಳುತ್ತೆ. ನಾನಂತೂ ಬಿಡೋ ಪ್ರಶ್ನೆನೇ ಇಲ್ಲ. ನನಗೆ ಟಿಕೆಟ್ ಸಿಗಲಿಲ್ಲ ಅಂದರೆ ಖಂಡಿತವಾಗಿಯೂ ಮಂಡ್ಯ ಕ್ಷೇತ್ರವನ್ನು ಕಳ್ಕೋಬೇಕಾಗುತ್ತೆ ಅನ್ನೋ ಮೆಸೇಜ್ನ ಕೂಡ ಈ ಮೂಲಕ ರವಾನೆ ಮಾಡುವಂಥ ಪ್ರಯತ್ನವನ್ನು ಮಾಡಿರ್ಬೋದು. ಯಾಕಂದರೆ ಪ್ರತಿನಿತ್ಯ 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 ಒಂದೊಂದು ಸ್ಟ್ರಾಟಜಿ ಮಾಡ್ತಾನೆ ಇದ್ದಾರೆ ಸುಮಲತಾ ಅಂಬರೀಶ್ ಅವರು. ನೀವು ಗಮನಿಸಿರ್ಬೋದು, ಎರಡು ದಿನಕ್ಕೊಂದು ಪ್ರೆಸ್ ಕಾನ್ಫರೆನ್ಸ್ ಆಗ್ತಾ ಇದೆ, ಒಂದಲ್ಲ ಒಂದು ಡೆವಲಪ್ಮೆಂಟಲ್ಲಿ ಕಾಣಿಸ್ತಾನೆ ಇದೆ. ಫಾರ್ ಎಕ್ಸಾಂಪಲ್, ಒಕ್ಕಲಿಗರ ಸ್ವಾಮೀಜಿ ಹತ್ರ ಹೋದ್ರು ಮೊನ್ನೆ, ಆದಿಚುಂಚನಗಿರಿಗೆ ಹೋಗಿ ಸ್ವಾಮೀಜಿಗಳನ್ನ ಭೇಟಿಯಾದರು. ಅದಾದಮೇಲೆ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಆಯಿತು. ಅದಕ್ಕೂ ಮೊದಲು ಅಲ್ಲಿ ಯಾವುದೋ ಒಂದು ಉದ್ಘಾಟನೆಗೆ ಹೋದರು ಕುಡಿಯೋ ನೀರಿನ ಘಟಕದ್ದು, ಅಲ್ಲೊಂದು ಪ್ರೆಸ್ ಮೀಟ್ ಆಯಿತು. ಅದಕ್ಕೂ ಮೊದಲು ಇಲ್ಲಿ ಬೆಂಗಳೂರು ಜೆ ಪಿ ನಗರದಲ್ಲಿ ಮಂಡ್ಯ ಜಿಲ್ಲೆಯವ್ರದ್ದೊಂದು ಮೀಟಿಂಗ್ ಮಾಡಿದ್ರು. ಹೀಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಸುದ್ದಿ ಮಾಡುವ ಮೂಲಕ ಚರ್ಚೆಯ ಕೇಂದ್ರ ಬಿಂದು ಆಗುವಂಥ ಪ್ರಯತ್ನವನ್ನ ಹಾಗೂ ಮಂಡ್ಯ ನನಗೆ ಬೇಕೇ ಬೇಕು ಅನ್ನುವಂಥ ಸಂದೇಶವನ್ನು ರವಾನೆ ಮಾಡುವಂಥ ಪ್ರಯತ್ನವನ್ನು ಕೂಡ ಸುಮಲತಾ ಅಂಬರೀಶ್ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದು ಓಪನ್ ಆಗಿ ಹೇಳ್ತಿದಾರಲ್ಲ ಅವರು, ಮಂಡ್ಯ ಟಿಕೆಟ್ ನನಗೆ, ನಾನೇ ಕ್ಯಾಂಡಿಡೇಟ್, ನಾನು ಎಲೆಕ್ಷನ್ಗೆ ನಿಂತೇ ನಿಲ್ತೀನಿ, ಮಂಡ್ಯ ಬಿಟ್ಟು ಬೇರೆ ಎಲ್ಲೂ ನಿಲ್ಲಲ್ಲ, ಇವೆಲ್ಲ ಹೇಳ್ತಿರೋದ್ರ ಉದ್ದೇಶ ಸುಮಲತಾ ಅಂಬರೀಶ್ ಒತ್ತಡ ತಂತ್ರ ರಾಜಕಾರಣವನ್ನ ಮಾಡ್ತಿದ್ದಾರೆ. ಆ ಒತ್ತಡ ತಂತ್ರ ರಾಜಕಾರಣದ ಭಾಗವಾಗಿಯೇ ಈ ಫೋಟೋ ಕೂಡ ಹೊರಗೆ ಬಂದಿರುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಮುಂದೆ ಒಂದು ವೇಳೆ ಟಿಕೆಟ್ ತಪ್ಪಿದ್ರೆ ಮಂಡ್ಯ ಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಗುತ್ತೆ ಅನ್ನೋ ಸಂದೇಶವನ್ನು ಈ ಮೂಲಕ ರವಾನಿಸುವಂಥ ಪ್ರಯತ್ನವನ್ನ ಮಾಡಿರುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇದೇ ಈ ಫೋಟೋ ಅಸಲಿಯತ್ತು, ಇದೇ ಈ ಫೋಟೋ ಹಿಂದಿನ ಸತ್ಯ. ಈಗ ನೀವೇ ಹೇಳಿ, ಹಿಂಗೆಲ್ಲ ಮಾಡೋದ್ರಿಂದ ಟಿಕೆಟ್ ಸಿಗುತ್ತಾ? ದಿನಕ್ಕೊಂದು ಪ್ರೆಸ್ ಮೀಟ್ ಮಾಡೋದು, ದಿನಕ್ಕೊಂದು ಮೆಸೇಜ್ ಹೋಗುವಾಗ ಮಾಡೋದು, ಫೋಟೋ ಬಿಡೋದು, ಬೆಂಗಳೂರಲ್ಲೊಂದು ಮೀಟಿಂಗ್ ಮಾಡೋದು, ಮಂಡ್ಯದಲ್ಲೊಂದು ಮೀಟಿಂಗ್ ಮಾಡೋದು, ಮಂಡ್ಯದಿಂದ ನಿಂತೇ ನಿಲ್ತೀನಿ ಅಂತ ಹೇಳೋದು. ಯಾರು ತಮ್ಮ ವಿರೋಧಿ ಅಭ್ಯರ್ಥಿ ಇದ್ದಾನೆ, ನನಗೆ ಟಿಕೆಟ್ ಸಿಗದೆ ಹೋದ್ರೆ ನಮ್ಮ ವಿರೋಧಿ ಅಭ್ಯರ್ಥಿ ಗೆದ್ದು ಬಿಡ್ತಾನೆ ಅನ್ನುವಂಥ ಮೆಸೇಜ್ ಕನ್ವೆ ಮಾಡೋದು, ಇವೆಲ್ಲವೂ ಕೂಡ ಪ್ರೆಷರ್ ಪಾಲಿಟಿಕ್ಸ್, ಒತ್ತಡ ತಂತ್ರ ರಾಜಕೀಯ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ಇದು ಟಿಕೆಟ್ ತಂದು ಕೊಡುತ್ತಾ? ಸುಮಲತಾ ಅವರ ಈ ನಡೆಯಿಂದ ಅವರಿಗೆ ಟಿಕೆಟ್ ಸಿಗುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.